RK Academy in Kannada. ಇವತ್ತಿನ ವಿಷಯ ಅಂತಂದರೆ gas cylinder subsidy ಹಣ 400ಕ್ಕೆ ಏರಿಕೆ. ಇದು good news ಅಂತಲೇ ಹೇಳ್ಬೋದು. ಇವತ್ತಿನ ವಿಷಯ ತಿಳಿಸ್ಕೊಡ್ತೀನಿ. ಏನು ಮಾಡಿದ್ದಾರೆ, ಏನು ಹೇಳಿದ್ದಾರೆ ಅಂತ ನಾನು ಇವತ್ತಿನ ವಿಷಯ ಅಂತ ಏರಿಕೆ ಆಗಿದೆಯೋ ಇಲ್ವೋ ಅಂತ ನಾನು ಇವತ್ತಿನ ವಿಷಯದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಬನ್ನಿ ಗೆಳೆಯರು, ವಿಡಿಯೋ ಸ್ಟಾರ್ಟ್ ಮಾಡೋಣ. gas cylinder subsidy ಹಣ ಏರಿಕೆ, ಈಗಾಗಲೇ ಫಾರ್ಮ್ ಭರ್ತಿ ಮಾಡಿ. ನೋಡಿ, ಫಾರ್ಮ್ ಬಿಟ್ಟಿದ್ದಾರಂತೆ. ಹಲೋ ಸ್ನೇಹಿತರೆ, ನಮಸ್ಕಾರ. ನಿಮಗೆಲ್ಲರಿಗೂ ನಮ್ಮ ಲೇಖನದಲ್ಲಿ ಸ್ವಾಗತ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಅರ್ಜಿ ಸಲ್ಲಿಸಿ ಮತ್ತು ಸರ್ಕಾರವು ಒದಗಿಸುವ ಉಚಿತ ಗ್ಯಾಸ್ ಸಂಪರ್ಕದ ಪ್ರಯೋಜನವನ್ನು ತೆಗೆದುಕೊಳ್ಳಬಹುದು. ಮಹಿಳೆಯರ ಅನುಕೂಲಕ್ಕಾಗಿ ಕೇಂದ್ರ ಸರ್ಕಾರ ಈ ಯೋಜನೆ ಆರಂಭಿಸಿದೆ. ನೀವು ಸಹ ಈ ಯೋಜನೆಯ ಲಾಭವನ್ನು ಪಡೆಯಲು ಬಯಸಿದರೆ ಈ ಬಗ್ಗೆ ಸಂಪೂರ್ಣ ವಿವರವನ್ನು ನಾವು ಇಂದಿನ ಲೇಖನದಲ್ಲಿ ತಿಳಿಸಿಕೊಳ್ಳುತ್ತೇನೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಯಾವ ರೀತಿ ಫಾರ್ಮ್ ಬಿಟ್ಟಿದ್ದಾರೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ನೋಡಿ ಪ್ಲೀಸ್. ಸಬ್ಸ್ಕ್ರೈಬ್ ಆಗದೆ ಅಂದರೆ ನಮಗೇನು ದುಡ್ಡು ಬರೋಲ್ಲ. ಬೇಕು ಅಂದರೆ ಯಾವ ಥರ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಅಂತ ನಾನು ಇಷ್ಟೆಲ್ಲ ಕಷ್ಟ ಬಿದ್ದಿರ್ತೀನಿ. ಒಂದು ಲೈಕ್ ಸಾಕು ನಮ್ಗೆ, ಲೈಕಾರ ಕೊಡಿ, ಲೈಕ್ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಫ್ರೆಂಡ್ಸ್, ಬನ್ನಿ ಸ್ಟಾರ್ಟ್ ಮಾಡೋಣ. ಭಾರತ ಸರ್ಕಾರವು ಮಹಿಳೆಯರ ದೈನಂದಿನ ಜೀವನವನ್ನು ಸರಳಗೊಳಿಸುವ ಸಲುವಾಗಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯನ್ನು ಪ್ರಾರಂಭಿಸಿದೆ. ಆರ್ಥಿಕ ವ್ಯವಹಾರಗಳ ಕ್ಯಾಬಿನೆಟ್ ಸಮಿತಿಯು ವಾರದ ಸಭೆಯಲ್ಲಿ ಉಜ್ವಲ 2.0 ಯೋಜನೆಯನ್ನು ಪ್ರಾರಂಭಿಸುವುದಾಗಿ ಘೋಷಿಸಿದೆ. ಈ ಯೋಜನೆಯಡಿಯಲ್ಲಿ ಕೇಂದ್ರ ಸರ್ಕಾರವು ಮಹಿಳೆಯರಿಗೆ 75 ಲಕ್ಷದವರೆಗೆ ಉಚಿತ LPG ಸಂಪರ್ಕವನ್ನು ನೀಡುತ್ತದೆ. ಮುಂದಿನ 3 ವರ್ಷಗಳಲ್ಲಿ ಮಹಿಳೆಯರು ಈ ಪ್ರಯೋಜನವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ 2.0 ಇದು ಏನು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಏನು ಇದು ಪ್ರಧಾನಮಂತ್ರಿ ಉಜ್ವಲ ಯೋಜನೆ 2.0 ಅಂತ ಅಂದರೆ ತಿಳ್ಕೊಳ್ಳೋಣ. ಈ ಯೋಜನೆಯಡಿ ಎಲ್ಲ ವೆಚ್ಚಗಳು ಸಂಪೂರ್ಣ ಹೊಣೆಗಾರಿಕೆಯನ್ನು ಕೇಂದ್ರ ಸರ್ಕಾರವು ಭರಿಸುತ್ತೆ. ಅಂದರೆ ಕೇಂದ್ರ ಸರ್ಕಾರ ಮಾತ್ರ ಭರಿಸೋಕ್ಕೆ ಸಾಧ್ಯ ಆಗುತ್ತೆ. ರಾಜ್ಯಾದ್ಯಂತ 75 ಲಕ್ಷ ಮಹಿಳೆಯರಿಗೆ ಉಚಿತ ಗ್ಯಾಸ್ ಸಂಪರ್ಕ ನೀಡಲು ಒಟ್ಟು 1650 ಕೋಟಿ ರು. ಇದಲ್ಲದೆ ಸಾಮಾನ್ಯ ಗ್ರಾಹಕರಿಗೆ LPG ಸಿಲಿಂಡರ್ಗಳ ಮೇಲೆ 200 ರೂಪಾಯಿ ರಿಯಾಯಿತಿಯನ್ನು ಸರ್ಕಾರ ಘೋಷಿಸಿದೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಅಡಿಯಲ್ಲಿ 200 ರುಗಳ ರಿಯಾಯಿತಿಯ ಜೊತೆಗೆ ಅಭ್ಯರ್ಥಿಗಳಿಗೆ ಪ್ರತಿ ಸಿಲಿಂಡರ್ಗೆ 200 ರು ರಿಯಾಯಿತಿಯನ್ನು ನೀಡಲಾಗುತ್ತದೆ. ಹೀಗಾಗಿ ಈ ಯೋಜನೆಯ ಫಲಾನುಭವಿಗಳು ಪ್ರತಿ ಸಿಲಿಂಡರ್ಗೆ ಒಟ್ಟು 400 ರು ಸಿಗಲಿದೆ. ಅಂದರೆ ಫಸ್ಟು ನೀವು gas cylinder purchase ಮಾಡ್ಬೇಕಾದ್ರೆ ಉಜ್ವಲ ಯೋಜನೆಯಡಿ ಇದು gas cylinder ಮಾಡಿಸ್ಕೊಂಡಿದ್ರೆ ಮಾತ್ರ ಇಂಥವ್ರಿಗೆ ಮಾತ್ರ ಇದು ಸಿಗುತ್ತೆ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಸಿಗಲ್ಲ. ನೀವೇ ಹೋಗಿ ಬೇರೆ ಬೇರೆ ಇದ್ರಲ್ಲಿ ಮಾಡಿಸ್ಕೊಂಡಿರ್ತೀರಲ್ಲ, ಆ ಥರ ನೀವೇ ಹೋಗಿ ಸಪ್ರೇಟಾಗಿ ಮಾಡಿಸ್ಕೊಂಡಿದ್ರೆ ಸಿಗಲ್ಲ. ಅದು ಅಂದರೆ 200 ರೂಪಾಯಿ ಸಬ್ಸಿಡಿ ಬರುತ್ತೆ. 200 ರೂಪಾಯಿ ಅದರಲ್ಲೇ ಈಗ 1200 ರೂಪಾಯಿ ಇದೆ, 200 ರೂಪಾಯಿ ಕಟ್ಟಾಗಿ 1000 ರೂಪಾಯಿಗೆ ಗ್ಯಾಸ್ ಸಿಗುತ್ತೆ ಅಂತ ಈ ಥರ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ತಿಳಿಸ್ತಾ ಇದೆ ಅಂತ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಫಾರ್ಮನ್ನು ತುಂಬಲು ಅರ್ಹತೆ ಏನೇನಿರಬೇಕು ಅಂತಂದರೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ 18 ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರು ಮಾತ್ರ, ಅಂದರೆ 18 ವರ್ಷ ಮೇಲ್ಪಟ್ಟ ಮಹಿಳೆಯರು ಮಾತ್ರ ಅರ್ಜಿ ಸಲ್ಲಿಸಬಹುದು. ಅರ್ಹತೆ ಪಡೆಯಲು ಈ ಮಹಿಳೆಯರು ಕುಟುಂಬದಲ್ಲಿ BPL card, ನೋಡಿ ಕರೆಕ್ಟಾಗಿ ಗಮನಿಸಿ, BPL card ಹೊಂದಿರಬೇಕು ಮತ್ತು ಈ ಮಹಿಳೆಯರು ಕುಟುಂಬದ ಯಾವುದೇ ಸದಸ್ಯರ ತಮ್ಮ ಹೆಸರಿನಲ್ಲಿ LPG ಸಂಪರ್ಕವನ್ನು ಹೊಂದಿರಬಾರದು. ಈಗಾಗಲೇ ಗ್ಯಾಸ್ ಸಂಪರ್ಕ ಹೊಂದಿರುವವರು ಈ ಯೋಜನೆಯನ್ನು ಲಾಭ ಹೊಂದುವುದಿಲ್ಲ. ಅಂದರೆ ನೋಡಿ, ಇನ್ನೊಂದು ಸತಿ ಓದ್ತೀನಿ, BPL card ಹೊಂದಿರಬೇಕು ಮತ್ತು ಈ ಮಹಿಳೆಯರು ಕುಟುಂಬದ ಯಾವುದೇ ಸದಸ್ಯರು ತಮ್ಮ ಹೆಸರಿನಲ್ಲಿ LPG ಸಂಪರ್ಕವನ್ನು ಹೊಂದಿರಬಾರದು. ಈಗಾಗಲೇ ಗ್ಯಾಸ್ ಸಂಪರ್ಕ ಹೊಂದಿರುವವರು ಈ ಯೋಜನೆಯ ಲಾಭ ಹೊಂದುವುದಿಲ್ಲ ಮತ್ತು ಈಗಾಗಲೇ ಗ್ಯಾಸ್ ಸಂಪರ್ಕ ಹೊಂದಿರುವವರು ಈ ಯೋಜನೆಯನ್ನು ಲಾಭ ಪಡೆಯಲಿದ್ದಾರೆ. ಏನೇನು ಅಗತ್ಯವಿರುವ ದಾಖಲೆ, ಇದು ಉಜ್ವಲ ಯೋಜನೆ ಫಾರ್ಮ್ ಭರ್ತಿ ಮಾಡಲು ಏನೇನು ಅಗತ್ಯ ದಾಖಲೆಗಳು ಬೇಕು ಅಂತಂದರೆ, ಏನೇನು ಬೇಕು ಅಂತಂದರೆ ನೋಡ್ಕೊಳ್ಳಿ. ಗ್ಯಾಸ್ ಕನೆಕ್ಷನ್ ಫಾರ್ಮ್ ಭರ್ತಿ ಮಾಡಲು ಮಹಿಳೆ ಕಡ್ಡಾಯವಾಗಿ BPL card ಹೊಂದಿರಬೇಕು. ಅಂದರೆ BPL card, below poverty line BPL card ಹೊಂದಿರಬೇಕು, ration card, Aadhaar card ಬೇಕೇ ಬೇಕು. ಎಲ್ಲದಕ್ಕೂ ಎನಿ ಒನ್ ಎಲ್ಲದಕ್ಕೂ ಕಂಪಲ್ಸರಿ ಮಾಡಿದ್ದಾರೆ ನೋಡಿ. ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಎಷ್ಟು ಪ್ರತಿ ವೀಡಿಯೋದಲ್ಲೂ ಹೇಳಿರ್ತೀನಿ, ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಆಧಾರ್ ಕಾರ್ಡು, ಮೊಬೈಲ್ ನಂಬರ್ ನೋಡಿ, ಮೊಬೈಲ್ ನಂಬರು, ಆಧಾರ್ ಕಾರ್ಡು ಮೊಬೈಲ್ ನಂಬರ್ಗೆ ಅಪ್ಡೇಟ್ ಆಗಿರಲೇಬೇಕು. ಆಮೇಲೆ ನೆಕ್ಸ್ಟು ಕುಟುಂಬದ ಯಾವುದೇ ಸದಸ್ಯರ ಹೆಸರಿನಲ್ಲಿ ಈಗಾಗಲೇ ಗ್ಯಾಸ್ ಸಂಪರ್ಕ ಇರಬಾರ್ದು. ಅಂದರೆ ಒಬ್ಬರ ಹೆಸರಿಗೆ ಎರಡೆರಡು ಗ್ಯಾಸ್ ಸಂಪರ್ಕ, ಅದೇ ಹೇಳಿದ್ನಲ್ಲ ಫಸ್ಟು ಏನು ಅರ್ಹತೆ ಏನೇನು ಇರಬೇಕು ಅಂತ. ಈಗ ಒಬ್ಬರ ಹೆಸರಿಗೆ ಈಗ ಒಂದೇ ಹೆಸರಿಗೆ ಒಂದೇ ಗ್ಯಾಸ್ ಇರಬೇಕು. ಮತ್ತು ಈಗ ಒಂದು ಹೋಗ್ಬಿಟ್ಟು LPG ಮಾಡಿಸ್ಕೊಳ್ಳೋದು, ಇನ್ನೊಂದು ಬರುತ್ತಲ್ಲ, ಇನ್ನೊಂದು ಥರ ಇನ್ನೊಂದು ಗ್ಯಾಸು ಇಂಡಿಯನ್ನು, ಈ ಥರ ಎರಡೆರಡು ಇದನ್ನ ಮಾಡಿಸ್ಕೊಳ್ಳೋ ಹಾಗಿಲ್ಲ, ಒಂದೇ ಇರಬೇಕು. ಅದು ಉಜ್ವಲ ಯೋಜನೆ ಅಡಿಯಲ್ಲೇ ಆಗಿರಬೇಕು. ಅಂಥವ್ರಿಗೆ ಮಾತ್ರ 400 ರೂಪಾಯಿ ಸಬ್ಸಿಡಿ, ಅಂದರೆ 200 ರೂಪಾಯಿ ಕಟ್ ಆಫು, 200 ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಪ್ರಧಾನಮಂತ್ರಿ ಉಚಿತ ಉಜ್ವಲ ಯೋಜನೆಗಾಗಿ ಫಾರ್ಮ್ ಭರ್ತಿಯನ್ನು ಮಾಡುವುದು ಹೇಗೆ? ಫಾರ್ಮ್ ಭರ್ತಿ ಯಾವ ರೀತಿ ಮಾಡೋದು ಅಂತಂದರೆ, ಮೊದಲನೇದಾಗಿ ನೀವು ಉಜ್ವಲ ಯೋಜನೆ ಅಡಿಯಲ್ಲಿ pmuy.gov.in ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕು. ಅದನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ, ಹೋಗಿ ಭರ್ತಿ ಮಾಡಿ. ಇದರ ನಂತರ ವೆಬ್ಸೈಟ್ನ ಮುಖಪುಟದಲ್ಲಿ ಹೊಸ ಉಜ್ವಲ ಯೋಜನೆ 2.0 ಸಂಪರ್ಕಕ್ಕಾಗಿ ಅನ್ವಯಿಸುವ ಆಯ್ಕೆಯನ್ನು ನೀವು ನೋಡುತ್ತೀರಾ, ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಮುಖಪುಟ 2.0 ಹೊಸ ಉಜ್ವಲ ಯೋಜನೆ ಓಪನ್ ಆಗುತ್ತೆ, ಅದನ್ನು ನೋಡ್ತೀರಾ. ನೆಕ್ಸ್ಟು ಅದ್ರ ಮೇಲೆ link ಮೇಲೆ ಕ್ಲಿಕ್ ಮಾಡಿದ ನಂತರ, ಇದರ ನಂತರ ನೀವು ಹೊಸ ಸಂಪರ್ಕದ ಪಡೆಯಲು ಬಯಸುವ ಕಂಪನಿಯನ್ನು ನೀವು ಆಯ್ಕೆ ಮಾಡಬೇಕು. ಅಂದರೆ ಯಾವ ಕಂಪನಿ LPG ಆಗಿರುತ್ತೆ, ಯಾವುದು ಇದು LPG ಯಾವುದು ಅಂತ ನಿಮ್ಮ ಕಂಪನಿನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಂಡೋನ್, ಭಾರತ್ ಗ್ಯಾಸ್ ನೋಡಿ ಮತ್ತು HP gas ಆಯ್ಕೆಗಳು ಈ ಪೋರ್ಟಲ್ನಲ್ಲಿ ಲಭ್ಯವಿವೆ. ಅಂದರೆ ಈ ಥರ ಇದು ಇರ್ತವೆ. ನಿಮ್ದು ಯಾವುದು ಇಂಡೋನ್ ಆಗಿರ್ಬೋದು, ಭಾರತ್ ಗ್ಯಾಸ್ ಆಗಿರ್ಬೋದು, HP ಆಗಿರ್ಬೋದು, ಯಾವುದು ಅಂತ ಫಸ್ಟು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನಂತರ ನೀವು ಒಂದನ್ನು ಆಯ್ಕೆ ಮಾಡಿಕೊಂಡು ಆಯ್ಕೆಯನ್ನು ಆಧರಿಸಿದ ನಂತರ ನೀವು ಆ ಕಂಪನಿ ಅಧಿಕೃತ ವೆಬ್ಸೈಟ್ಗೆ ತಲುಪುತ್ತೀರ. ನಂತರ ಆಯ್ಕೆ ಮಾಡಿದ ತಕ್ಷಣವೇ ನೀವು HP ಆದರೆ HPಗೆ ಇದಕ್ಕೆ ಅಧಿಕೃತ ವೆಬ್ಸೈಟ್ಗೆ ಹೋಗ್ತೀವಿ. ಇಂಡೋನೇಷ್ಯನ್ ಅಂದರೆ ಇಂಡೋನೇಷ್ಯನ್ ಅಧಿಕೃತ ವೆಬ್ಸೈಟ್ಗೆ ಹೋಗ್ತೀರಿ. ಇಂಡೋನ್ ಗ್ಯಾಸ್ ಇಂಡೋನ್ ಆದರೆ, ಭಾರತ್ ಗ್ಯಾಸ್ಗಾದರೆ ಭಾರತ್ ಗ್ಯಾಸ್ಗೆ ಹೋಗ್ತೀರಾ. ಆ ಥರ ಅಧಿಕೃತ ವೆಬ್ಸೈಟ್ಗೆ ನೀವೇ ತಲುಪ್ತೀರಾ. ನೆಕ್ಸ್ಟ್ ಹೋಗ್ತೀರಾ. ಮುಂದೆ ಮುಖಪುಟದಲ್ಲಿ ಉಜ್ವಲ್ ಫಲಾನುಭವಿ ಸಂಪರ್ಕ ಆಯ್ಕೆಯನ್ನು ಆರಿಸಿ ಮತ್ತು ನೀವು ಸ್ಥಳೀಯ ವಿತರಕರನ್ನು ಪತ್ತೆ ಮಾಡಿ. ಅಂದರೆ ನೋಡಿ, ಇದರಲ್ಲಿ ಮುಂದೆ ಮುಖಪುಟದಲ್ಲಿ ಉಜ್ವಲ್ ಫಲಾನುಭವಿ ಸಂಪರ್ಕ ಆಯ್ಕೆಯನ್ನು ಆರಿಸಿ ಮತ್ತು ನಿಮ್ಮ ಸ್ಥಳೀಯ ವಿತರಕರನ್ನು ಪತ್ತೆ ಮಾಡಿ. ನೆಕ್ಸ್ಟ್ ಮುಂದಿನ ಸ್ಟೆಪ್ ಅಂತಂದರೆ, ಮುಂದಿನ ಪುಟದಲ್ಲಿ ಕೇಳಲಾದ ಎಲ್ಲ ಮಾಹಿತಿಗಳನ್ನು ನಮೂದಿಸಿ. ಆಧಾರ್ ಸಂಖ್ಯೆ, ಪಡಿತರ ಚೀಟಿ, ರೇಷನ್ ಕಾರ್ಡು. ನೋಡಿ, ಹೇಳಿದ್ನಲ್ಲ ಇದು ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೇ ಮಾಡ್ಕೊಳ್ಳಿ. ಚೀಟಿ ಸಂಖ್ಯೆ ಮುಂತಾದ ಮಾಹಿತಿಯನ್ನು ಸಹ ನೀಡಿ. ಅಂದರೆ ಏನೇನು ಕೊಟ್ಟಿರ್ತಾರೆ ಅದು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಅದನ್ನು ನೀಡಿ. ನಂತರ ಸಲ್ಲಿಸಿ ಬಟನನ್ನು ಕ್ಲಿಕ್ ಮಾಡಿ. ಈ ರೀತಿಯಾಗಿ ಪ್ರಧಾನಮಂತ್ರಿ ಉಜ್ವಲ್ ಯೋಜನೆಯಡಿಯಲ್ಲಿ ಹೊಸ ಗ್ಯಾಸ್ ಸಂಪರ್ಕವನ್ನು ನಿಮ್ಮ ಅರ್ಜಿಯಲ್ಲೇ ಪೂರ್ಣಗೊಳಿಸಲಾಗುತ್ತದೆ. ಆಯಿತಾ? ಈ ಥರ ನೀವು ಅರ್ಜಿನ ಅಪ್ಲೈ ಮಾಡಬೇಕಾಗುತ್ತೆ. Thank you for watching. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Keep supporting. Love you all. Bye bye.